ಆನೆಗುಂದಿ ಉತ್ಸವದ ಶ್ರೀರಂಗ ದೇವರಾಯಲ ವೇದಿಕೆ ಮೇಲಿದ್ದಂತ ಈ ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯ ಹಿರಿಯರು ಆದಂತ ಜನಾರ್ದನ್ ರೆಡ್ಡಿ ಸಾಹೇಬ್ರೆ, ಈಗ ತಾನೇ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂತ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತ ನನ್ನ ಆತ್ಮೀಯ ಮಿತ್ರರು ಆದಂತ ದೊಡ್ಡನಗೌಡ ಪಾಟೀಲ್ರೇ, ಹಾಗೂ ಈ ಭಾಗದ ಸಂಸದರು, ಹಿರಿಯರು, ಆತ್ಮೀಯರಾದಂತ ಕರಡಿ ಸಂಗಣ್ಣ ಸಾಹೇಬ್ರೆ, ಹಾಗೂ ವೇದಿಕೆ ಮೇಲಿದ್ದಂತ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಸೋದರಿ ಆದಂತ ಶ್ರೀಮತಿ ಕೆ ಮಹಾದೇವಿ ಅವರೇ, ಇನ್ನೋರ್ವ ಆನೆಗುಂದಿಯ ರಾಜವಂಶಸ್ಥರು ನನ್ನ ತಾಯಿ ಸಮಾನರಾದಂತ ಲಲಿತಾ ರಾಣಿ ಶ್ರೀರಂಗದೇವರಾಯಲವರೇ, ಹಾಗೂ ವೇದಿಕೆ ಮೇಲಿದ್ದಂತ ನನ್ನ ಸೋದರಾದಂಥ ಜನಾರ್ದನ್ ರೆಡ್ಡಿ ಸಾಹೇಬರ ಧರ್ಮಪತ್ನಿ ಆದಂತ ನನ್ನ ಸೋದರಿ ಆದಂತ ಅರುಣಾ ಲಕ್ಷ್ಮೀದೇವಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಹಾಗೂ ಇನ್ನೋರ್ವ ಆತ್ಮೀಯ ಹಿರಿಯರು ಮಾಜಿ ಸಚಿವರಾದಂತ ಮಲ್ಲಿಕಾರ್ಜುನ್ ನಾಗಪ್ಪ ಸಾಹೇಬ್ರೆ, ಇನ್ನೋರ್ವ ವಿಧಾನ ಪರಿಷತ್ತಿನ ಸದಸ್ಯರಾದಂತ ಶ್ರೀನಾಥನ್ ಅವರೇ, ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ನನ್ನ ಆತ್ಮೀಯ ಮಿತ್ರರು ಆದಂತ ರಾಜಶೇಖರ್ ಇಟ್ನಾಳ್ ಅವರೇ, ಹಾಗೂ ವೇದಿಕೆ ಮೇಲಿದ್ದಂತ ಜಿಲ್ಲಾಧಿಕಾರಿಗಳಾದಂತ ನಳಿನ್ ಅತುಲ್ ಅವರೇ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಜಿಲ್ಲಾ ಪಂಚಾಯಿತಿ ಆದಂತ ರಾಹುಲ್ ರತ್ನ ಪಾಂಡೆ ಅವರೇ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂತ ಯಶೋಧ ಭಟ್ಟಗುಂಡಿ ಅವರೇ, ಮತ್ತು ಸಾ ಎ ಡಿ ಸಿ ಅವರಾದಂತ ಸಾವಿತ್ರಿ ಕಡಿ ಅವರೇ, ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂತ ಎಲ್ಲ ಸಮಾಜದ ಹಿರಿಯ ಮುಖಂಡರೇ, ಮತ್ತು ಇಲ್ಲಿ ಆಗಮಿಸಿದಂತ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಯುವಕ ಮಿತ್ರರೇ, ತಾಯಂದಿರೇ, ಪತ್ರಿಕಾ ಬಳಗದ ಮಿತ್ರರೇ, ಬಂಧುಗಳೇ, ಇದು ಒಂದು ಐತಿಹಾಸಿಕ ದಿನ. ನಿಜವಾಗಲೂ ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿ ಇವತ್ತ ಆನೆಗುಂದಿ ಉತ್ಸವವನ್ನ ಮಾಡ್ತಾ ಇರೋದು, ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ನಾನು ಮಾ ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇರೋದು ನಿಜವಾಗಲೂ ನನಗೆ ಬಹಳ ಹೆಮ್ಮೆ ತರುವಂತ ಕೆಲಸ. ಆನೆಗುಂದಿ ಅಂದ್ರೆ ಬರೇ ಗಂಗಾವತಿ, ಆನೆಗುಂದಿ, ಕೊಪ್ಪಳ ಅಂದ್ರೆ ಬರೇ ಒಂದು ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದೊಳಗೂ ಪರಿಚಯವಾದಂಥದ್ದು ಯಾವ್ದಾದ್ರೂ ಇದ್ರೆ ಅದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಂತ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ನಾನು ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಅಂಜನಾದ್ರಿ ಬೆಟ್ಟ, ಮತ್ತು ಆನೆಗುಂದಿಯ ಬಹಳ ಸುಂದರವಾದಂತ ಈ ಒಂದು ದೊಡ್ಡ ತಾಣ, ಸುತ್ತಲೂ ಗುಡ್ಡಗಾಡುಗಳು, ಗುಡ್ಡಗಾಡುಗಳ ಜೊತೆ ಜೊತೆಗೆ ಒಂದು ದೇವರ ಗುಡಿಗಳು, ಬಹಳ ವಿಶೇಷವಾದಂತ ಪ್ರಕೃತಿ ಎಲ್ಲಿಯಾದ್ರೂ ಇದ್ರೆ ಅದು ಆನೆಗುಂದಿ ಹತ್ರ ಇದೆ ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಬಂಧುಗಳೇ. ಇವತ್ತ ಇಡೀ ರಾಜ್ಯದೊಳಗೆ ನಮ್ಮಲ್ಲಿ ನಮ್ಮ ಜಿಲ್ಲೆ ಬಹಳ ವಿಶೇಷವಾದದ್ದು. ಒಂದ್ ಕಡೆ ಅಂಜನಾದ್ರಿ ಬೆಟ್ಟ, ಇನ್ನೊಂದ್ ಕಡೆ ಆನೆಗುಂದಿ, ಇನ್ನೊಂದ್ ಕಡೆ ಕನಕಗಿರಿ ಕನಕಾಚಲಪತಿಯ ದೇವಸ್ಥಾನ, ಮತ್ತೊಂದ್ ಕಡೆ ಏನು ಯಲಬುರ್ಗ ಗೊಂಬೆಗಳ ಒಂದು ಪ್ರಸಿದ್ಧವಾದಂತ ಜಾಗ, ಮತ್ತು ಇದು ಎಲ್ಲವೂ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವನ್ನ ಪಡೆದಂಥದ್ದು. ಅದಕ್ಕೆ ನಾನು ಜಿಲ್ಲಾ ಆಡಳಿತದಿಂದ ಕನಕಗಿರಿ ಉತ್ಸವದೊಳಗೆ ನಮ್ಮ ಜಿಲ್ಲೆಯೊಳಗ ಏನೇನು ಪ್ರಸಿದ್ಧವಾದಂತ ತಾಣಗಳದಾವ ಅನ್ನೋದನ್ನ ಒಂದು ವಿಡಿಯೋ ಮಾಡೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಪರಿಚಯ ಮಾಡುವಂತ ಕೆಲಸವನ್ನ ಮಾಡಿದೀವಿ. ಯಾಕೆ ಇದನ್ನ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಮ ಜಿಲ್ಲೆ ಬಹಳ ವಿಶಿಷ್ಟವಾದಂಥದ್ದು. ತುಂಗಭದ್ರಾ ನದಿಯಿಂದ ತುಂಗಭದ್ರಾ ನದಿ ಒಂದ್ ಕಡೆ ಹರಿದು ಹೋಗೋದ್ರ ಜೊತೆಗೆ ನಮ್ಮ ನಾಡಿನೊಳಗ ಭತ್ತ ಬೆಳೆಯುವಂತ ನಾಡು, ಭತ್ತ ಬೆಳೆಯೋದ್ರೊಳಗ ಅತಿ ಹೆಚ್ಚು ಕೆಲಸವನ್ನ ಕೃಷಿಕರು ಕೆಲಸ ಮಾಡೋದೇನಾದ್ರೆ ಅತಿ ಹೆಚ್ಚು ಇಳುವರಿಯನ್ನ ತೆಗೆಯುವಂತ ಯಾವ್ದಾದ್ರು ಭಾಗ ಇದ್ರೆ ಅದು ನಮ್ಮ ತುಂಗಭದ್ರಾ ಭಾಗದೊಳಗ ಅತಿ ಹೆಚ್ಚು ಭತ್ತವನ್ನು ಬೆಳೆಯೋದು. ಅದು ವಿಶೇಷವಾಗಿ ಅಖಂಡ ಗಂಗಾವತಿ ತಾಲೂಕು ಮತ್ತು ಕೊಪ್ಪಳ ಜಿಲ್ಲೆ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಲೋಕಸಭಾ ಸದಸ್ಯರು ನಮ್ಮ ಹಿರಿಯರು ಮಾತಾಡಿದ್ರು, ಇದರ ಅವಶ್ಯಕತೆ ಇದೆ. ನಾವು ನಿಮ್ಮೆಲ್ಲರ ಎಲ್ಲರಿಗೂ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಅಭಿವೃದ್ಧಿ ವಿಚಾರದೊಳಗೆ ಎಲ್ಲ ರೀತಿಯ ಸಹಕಾರವನ್ನ ಮಾಡಬೇಕು ಅಂತಂದು ಈಗಾಗಲೇ ನಮಗ ಹೇಳಿದ್ದಾರೆ. ನಮಗ ಆ ರೀತಿ ಕೆಲಸವನ್ನ ಮಾಡಕತ್ತಿದ್ದಾರೆ. ನಿಶ್ಚಿತ ನಿಶ್ಚಿತವಾಗಲು ಕರಡಿ ಸಂಗಣ್ಣ ಸಾಹೇಬ್ರೆ, ನಾವು ನಿಮ್ ಜೊತೆಗಿದ್ದೀವಿ. ನಿಶ್ಚಿತವಾಗಲು ಏನೇನು ನಿಮ್ಮ ಕೇಂದ್ರದ ಪ್ರಪೋಸಲ್ಗಳದಾವ, ನಾನು ಜಿಲ್ಲಾ ಮಂತ್ರಿಯಾಗಿ ನಿಶ್ಚಿತವಾಗಲು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಈ ಭಾಗದೊಳಗೆ ನಾನು ಇನ್ನೂ ಒಂದು ನನಗೆ ಕೊರಗಿದೆ. ನೀವೇನೇನು ಹೇಳಿದ್ರಿ, ಒಂದು ನಮ್ಮ ರೈಸ್ ಟೆಕ್ನಾಲಜಿ ಪಾರ್ಕ್ ಅನ್ನು ಈ ಭಾಗದೊಳಗೆ ಮಾಡಿದ್ದೀವಿ. ಕೇಂದ್ರದೊಳಗ ಬಹಳಷ್ಟು ದುಡ್ಡುಗಳಿತ್ತು. ದಯಮಾಡಿ ಇನ್ನೂ ಆ ಪ್ರಯತ್ನವನ್ನ ಮಾಡಿದ್ರೆ ನನಗೆ ಬಹಳ ಖುಷಿ ಪಡ್ತೀನಿ ಗಂಗ ಸಂಗಣ್ಣ ಸಾಹೇಬ್ರೆ. ಆಗಿ ಕಂಬ ಆಗಿ ನಿಂತಂಗ್ ನಿಂತಿದ್ರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ ದಕ್ಷಿಣ ಭಾರತದೊಳಗ ಇವತ್ತೇನಾದ್ರೂ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ ಅಂದ್ರೆ
ಹಲೋ, ಸರಿ ಮಾಡು, ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಅದು ಮೊದಲಿಗೆ ಜನಾರ್ದನ್ ರೆಡ್ಡಿ ಅವರ ಪ್ರಯತ್ನ, ಅದಾದ್ಮೇಲೆ ನಾವು ಹೋಗಿದ್ದ ಪ್ರಯತ್ನ.
ಜನಾರ್ದನ್ ರೆಡ್ಡಿ ಸಾಹೇಬ್ರು, ನಾವು ನೀವು ಹೇಳಿದ್ ಕೇಳಾಗಲ್ಲ, ಕರಡಿ ಸಂಗಣ್ಣ ಸಾಹೇಬ್ರು ಹೇಳಿದ್ರು ಕೇಳಾಗಲ್ಲ, ತಂಗಡಿಗೆ ಹೇಳಿದ್ರೆ ಕೇಳ ದೊಡ್ಡಗಳು ಅವರೇ ಆದಂತ ಬಹಳ ಬುದ್ಧಿವಂತರದ ರಾಜಕೀಯವಾಗಿ ಅವರು. ಅವ್ರಿಗೆ ಒಂದು ರಾಜಕಾರಣ ಹೆಂಗ್ ಮಾಡ್ಬೇಕನ್ನೋದನ್ನ ಅವರು ತಿಳ್ಕೊಂಡಂತವ್ರಾದ. ನೀವ್ ಹೇಳಿದ್ರಿ ಓಟ್ ಹಾಕಿದಕ್ಕ ಅಂತ ಒಬ್ರು ಅಂದ್ರಿ, ಇನ್ನೊಬ್ರು ಇಂಡೈರೆಕ್ಟ್ ಆಗಿ ನಮ್ ಸಂಗಣ್ಣ ಸಾಹೇಬ್ರು ಬಹಳ ಬುದ್ಧಿವಂತರು, ಅವ್ರು ಹೊಡೆದಿದ್ದ ಏಟು ಗೊತ್ತಾಗಲ್ಲ, ಮುಂದೆ ಹೋಗಿದ್ದು ಗೊತ್ತಾಗತ್ತೆ, ಬಾರ್ ಮೂಡಿಂದ ಗೊತ್ತಾಗತ್ತೆ. ಬುದ್ಧಿವಂತಿಕೆಯಿಂದ ಮಾತಾಡ್ತಾರೆ ನಮ್ಮ ಸಂಗಣ್ಣ ಸಾಹೇಬ್ರು ಇವತ್ತ. ಆದ್ರೆ ನಾವು ಯಾರಿಗೂ ಓಟ್ ಹಾಕ್ಯಾರ, ನಾವು ಓಟ್ ಕೇಳ ಇಲೆಕ್ಷನ್ ನಿಂತಾರ ಎಲ್ಲಾರ ಮನೆಗೆ ಹೋಗ್ತೀವಿ ಕೇಳಕ್ ಓಟ್. ನನಗನ್ಸಿದ ಮಟ್ಟಿಗೆ ಇಲ್ಲಿ ಬಹಳಷ್ಟು ಮಂದಿ ಬಿಜೆಪಿ ಲೀಡರ್ ಅದಾರ, ಅವ್ರ ಮನೆಗೆ ಓಟ್ ಕೇಳಕ್ ಹೋಗಿ ನಾನು ಓಟ್ ಹಾಕ್ಯಾರ ಬಿಟ್ರೆ ಗೊತ್ತಿಲ್ಲ ನನಗೆ. ನಾನು ಓಟ್ ಕೇಳಕ್ ಹೋಗಿದ್ ಸತ್ಯ, ಯಾಕಂದ್ರೆ ನಾನು ಜಿಲ್ಲಾ ಮಂತ್ರಿ, ನನಗೆ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಜನಾರ್ದನ್ ರೆಡ್ಡಿ ಅವ್ರಿಗೆ ಓಟ್ ಕೇಳಕ ಹೇಳಿದ್ರು, ನಾವು ಓಟ್ ಕೇಳಿದ್ ಸತ್ಯ. ಎಲ್ಲ ತೋರ್ಸಕ್ ಬರಲ್ಲ, ನಾವು ತೋರ್ಸಿದ್ರೆ ರಿಜೆಕ್ಟ್ ಆಗುತ್ತೆ. ಓಟ್ ಕೇಳಿದ್ ಸತ್ಯ. ಅದಾದ್ಮೇಲೆ ನನಗೂ ಅಂದಿದ್ದು ಜನಾರ್ದನ್ ರೆಡ್ಡಿ ಸಾಹೇಬ್ರು, ಬಿಜೆಪಿ ಅವರು ಓಟ್ ಕೇಳಕತ್ತಾರೆ ಶಿವರಾಜ್ ಅಂತಂದ್ರು. ಸರ್ ಯಾರು ಒಳ್ಳೇರಾಗತ್ತ ಅವ್ರಿಗೆ ಓಟ್ ಹಾಕ್ರಿ, ದಯಮಾಡಿ ಕೈ ಮುಗಿತು ಅಂತ ವಿನಂತಿ ಮಾಡ್ಕೊಂತೀವಿ. ಆದ್ರೆ ಓಟ್ ಹಾಕಿದ್ದು ತೋರ್ಸಕ್ ಬರಂಗಿಲ್ಲ, ನಮಗ್ ತೋರ್ಸಕ್ ಬರಂಗಿಲ್ಲ, ನಿಮಗೂ ತೋರ್ಸಕ್ ಬರಲ್ಲ, ಬಿಜೆಪಿ ತೋರ್ಸಕ್ ಬರಲ್ಲ, ಕಾಂಗ್ರೆಸ್ ಅವರಿಗೆ ತೋರ್ಸಕ್ ಬರಲ್ಲ. ತೋರ್ಸಿದ್ರೆ ಅದು ರಿಜೆಕ್ಟ್ ಆಗುತ್ತೆ ಓಟ್. ಆದ್ರೆ ಅವ್ರ ಪಾರ್ಟಿಯ ಒಬ್ರು ಮೆಂಬರ್ ಕುಂತಿದ್ರೆ ಅವ್ರಿಗೆ ತೋರ್ಸಿ ಓಟ್ ಹಾಕ್ಯಾರ ಅವ್ರು. ಅದನ್ನ ಅವ್ರಿಗೆ ಗೊತ್ತದ, ಯಾಕಂದ್ರೆ ಗುಪ್ತ ಮತ್ತ ನಮಗೂ ಹೇಳಕ್ ಬರಂಗಿಲ್ಲ. ಆದ್ರೆ ನೀವು ದಯಮಾಡಿ ನಮ್ಮನ್ನ ಜನಾರ್ದನ್ ರೆಡ್ಡಿ ಸಾಹೇಬ್ರನ್ನ ಬೇರೆ ಬೇರೆ ಮಾಡಬೇಡ್ರಿ. ನಾವೆಲ್ಲ ಒಂದು, ದೊಡ್ಡನಗೌಡರು ಸೇರಿ ಒಂದು, ಸಂಗಣ್ಣ ಸಾಹೇಬರು ಸೇರಿ ನಾವು ಒಂದು. ನಮ್ಮ ಜಿಲ್ಲೆಯ ಅಭಿವೃದ್ಧಿ ವಿಚಾರದೊಳಗೆ, ಜಿಲ್ಲೆಯ ಕೆಲಸ ಮಾಡೋದ್ರ ವಿಚಾರದೊಳಗೆ ನಾನು ವಿನಂತಿಯನ್ನ ಮಾಡ್ತೀನಿ ಜಿಲ್ಲಾ ಮಂತ್ರಿಯಾಗಿ, ನಿಮ್ಮೆಲ್ಲರ ಸಹಕಾರ ಬೇಕು. ರಾಜಕಾರಣ ಮಾತಾಡೋದು, ರಾಜಕೀಯ ವೇದಿಕೆ ನಮಗಿದಾವ, ಆದ್ರೆ ಸರ್ಕಾರಿ ವೇದಿಕೆ ಒಳಗ, ಸರ್ಕಾರದ ಕಾರ್ಯಕ್ರಮ ಒಳಗ ಈ ಕ್ಷೇತ್ರದ ಜನರು, ಈ ಜಿಲ್ಲೆ ಜನರು ನಮ್ಮನ್ನ ನಂಬಿದ್ದಾರೆ, ಅವರು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾವು ನಿಶ್ಚಿತವಾಗಲೂ ಅವರ ಋಣವನ್ನ ತೀರಿಸಬೇಕಾಗಿದೆ. ಆನೆಗುಂದಿ, ಕೊಪ್ಪಳ, ಈಗ ನೀವು ಕುಂದರಿ ಬರ್ತಾರ ಅವರು, ನಿಮ್ ಸಲಾಗ ಬಂದಾರ, ನಿಮ್ಮನ್ನ ಭೇಟಿ ಆಗಾಕ ಬಂದಾರ. ಅದಕ್ಕೆ ನಾನು ಒಂದು ವಿನಂತಿಯನ್ನ ಮಾಡ್ತೀನಿ ಈ ಆನೆಗುಂದಿ ವಿಚಾರದೊಳಗೆ, ಮತ್ತು ಬಹಳ ಮುಖ್ಯವಾದಂತದ್ದು ಬರ ಕೇಳ್ಬಿಡಪ್ಪ ಅವ್ರನ್ನ. ಆ ನಾನು ಒಂದು ವಿನಂತಿಯನ್ನ ಮಾಡ್ತೀನಿ ನಿಮಗೆ. ನಮ್ಮ ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಬಜೆಟ್ ಘೋಷಣೆ ಮಾಡುವ ಟೈಮ್ದೊಳಗ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಸೇರಿ, ರಾಮಲಿಂಗಾರೆಡ್ಡಿ ಅವರು ಇವತ್ತ ಅಂಜನಾದ್ರಿಗೆ ಬಂದಿದ್ರು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ನಮ್ಮೆಲ್ಲ ಜಿಲ್ಲಾದ ಅಧಿಕಾರಿಗಳು ಮೊನ್ನೆ.